ನನ್ನ ಕೈಯಾರ ಮಾಡ್ರ ಹೆಸರು ಇಟ್ಟು ಭಾರಿ ಚೆನ್ನಾಗತ್ತೆ. ಅವ್ರ ಕೈಯಾರ ಮಾಡಿದ್ರೆ ಯಾಕೆ ಹುಂಡಂಗೆ ಹಾಕಿಲ್ಲ ನನಗಂತೂ. ಭಾರಿ ಚೆನ್ನಾಗತ್ತೆ. ಈ ಕ್ಯಾರೆಟು ಬೀನ್ಸು ಹಾಕ್ಬಿಟ್ಟು ಬೇಳೆ ಹೆಸರು ಕಾಯಿಸ್ಬಿಟ್ರೆ ಅಷ್ಟು ಚೆನ್ನಾಗಿರ್ತದೆ. ನಮ್ಮ ಇಟ್ಟಿಲಿ ಹೈಕ್ಳು ಉಣ್ಣಕ್ಕೆ ಇಲ್ಲ, ಕ್ಯಾರೆಟ್ ಹೆಚ್ಚಾಗುತ್ತೆ. ಸಿಹಿಯ ಸಿಹಿಯ ಅಂತಾರೆ ಸಂಜೆ ಗಂಟೆ ಸಾರು. ಏನು ಸಿಹಿ ಆಗಿರ್ತದೆ, ಚೆನ್ನಾಗಿ ಅದಲ್ಲ. ಅವಕ್ಕೂ ರುಚಿ ಬೇರೆ ಗೊತ್ತಾ, ಏನು ಗೊತ್ತಿಲ್ಲ ಮುಂಡಿಯೋಕೆ.
ಒಬ್ಬ ಒಬ್ಬ.
ಇವನೇನಕ್ಕೆ ಬರ್ತಿದ್ದಾನು? ಬಲೇ ಬಾ, ಒಟ್ಕೊಂಡು ಬಾ.
ಏ ಬೇಡ ಕಣವ.
ಏನ್ಲ?
ಏ ಅದೇ ಕಣವ, ಕೂಸ್ ನೋಡಕ್ ಬರಕಿಲ್ವಾ?
ಆ ಕೂಸ ನಾನೇನು ನೋಡಕ್ ಬರೋಣಪ್ಪ? ನಿನ್ ಕೂಸ್ ನೀನ್ ನೋಡಕ್ ಹೋಗಿದೆ, ನಿಮ್ಮ ಅಪ್ಪ ನೋಡ್ದ, ನಿಮ್ ಚಿಕ್ಕವ ನೋಡಿದ್ಲು, ನಿಮ್ ಚಿಕ್ಕವನ್ ಮಗ್ಳು ನೋಡಿದ್ಲು. ನಾನೇನಕ್ಕೆ ನೋಡನೆ? ನಾನು ಬರಕಿಲ್ಲ ಕಲ. ನನಗೆ ನಾಳೆ ಬರ ಬಂದಿದ್ದದ, ನಿನ್ ಕೂಸ್ ಬೇರೆ ಬಂದ್ ನೋಡ್ಬೇಕು ಅಂತ.
ಅಲ್ಲ ಕಣವ, ಒಂಚೂರು ಪ್ರೀತಿ ಇಲ್ವವ ಮಗಿನ ಮೇಲೆ? ಅಲ್ಲ, ನಿನ್ನ ಮಗನ ಕೂಸು ಕಣವ.
ಅದಕ್ಕೆ ನಾನೇನ್ ಮಾಡಂದ್ರ? ನಾನೇನ್ ಮಾಡನೆ? ಒಳ್ಳೆ ಚೆನ್ನಾಗಂತ ಕೂತಿದೀಯಲ್ಲ, ಚೆನ್ನಾಗಿ ಹೋಗು. ಕೆಲ್ಸದ್ರ ಮಾಡ್ಕತೆ. ಕರಿತಾ ಕೂತವನೆ ಅಲ್ಲಿ. ಬಂದ್ ಬೇರೆ ನೋಡ್ಬೇಕಂತೆ, ಬಂದ್ ಬೇರೆ. ಆ ಬಿತ್ರಿಯ ಮೊದ್ಲೇ ಬಿತ್ರಿಗೂ ನನ್ ಕಂಡ್ರೆ ಹೈಕಿಲ್ಲ, ನನ್ಗೂ ಹೊಳ್ಕೊಂಡ್ರೆ ಹೈಕಿಲ್ಲ. ಅನ್ನ ಚಂದ ನೋಡು, ಇಡಿಗೆ ಯಾವತ್ತರ ಬತ್ತಾಳಲ್ಲ ನೋಡ್ಕತೀನಂತೆ.
ಏ ಅಲ್ಲ ಕಣವ, ಏನು ಅನ್ಕೊಳಕಿಲ್ಲ ಅವರು? ಎಲ್ಲ ನೋಡಕ್ ಹೋಗವ್ರೆ, ನೀನೇ ಬಂದಿಲ್ಲ ಅನ್ಕೊಳಕಿಲ್ವಾ? ಪಾರತಿಯಲ್ಲಿ ಕರ್ಕೊ ಬರ್ಬೇಕಾದ್ರೆ ನೀನು ಹೋಗಿದೆ, ಈಗ ಕೂಸ್ ನೋಡಕ್ ಹೋಗಿಲ್ಲ ಅಂದ್ರೆ ಏನಾರು ಅನ್ಕೋತಾರೆ ಬವ್ವ. ಒಂದ್ಸಲಾರುವೆ ಇಷ್ಟ ಇದ್ರೆ ಇಷ್ಟ ಇರ್ಲಿ, ಇಲ್ದವ್ರಿರ್ಲಿ, ಒಂದ್ಸಲ ನೋಡ್ಬಿಡು ಬಾ. ಆಮೇಲೆ ಏನು ಅನ್ಕೊಳಕಿಲ್ಲ. ಸರಿ ಸಾಮನ್ ಮುಂದೆ ಹಿಂಗಿದ್ರೆ ಚಂದವಾ, ಬಾ ಒಂದ್ಸಲ ನೋಡ್ಬಿಡುವೆ. ಆಮೇಲೆ ಇವತ್ತಿಲ್ಲ ಅಂದ್ರೆ ಯಾವತ್ತಾರು ಆಡ್ತಾರೆ ಕಣವ ಬವ್ವ. ಹಾಂ ಬಾ, ಒಂದ್ಸಲ ನೋಡ್ಕೊ ಬಂದ್ಬಿಡು ಬಾ. ಅದೇ ಹಂಗೆ ಆಡ್ತಿದ್ದಿ ನೀನು ಆಟ ಮಾಡ್ಕೊಂಡು? ಅಲ್ಲ, ಕೂಸು ಏನು ಮಾಡ್ತು? ಏನೋ ಪಾರತಿ ಕಂಡ್ರೆ ನಿಂಗೆ ಐಕಿಲ್ಲ ಸರಿ, ನನ್ ಕಂಡ್ರು ಏನೋ ಮಗ ಅಂತ ಇದ್ದೀಯೇನೋ ನನ್ ಕಂಡ್ರು ಐಕಿಲ್ಲ, ಕೂಸು ಏನು ಮಾಡ್ತು?
ಲೇ ಒಲ, ನಾನು ಬರಕಿಲ್ಲ ಕತೆ. ಏ ಉಣ್ಣಕ್ಕೂ ನೆಮ್ಮದಿ ಕೊಡಕಿಲ್ಲ, ಬಂದ್ಬಿಡ್ತಾನೆ ಎಡ್ತಿ ಕೂಸು ಸುದ್ದಿ ತಕೊಂಡು ಸಂಜೆ ಗಂಟ. ನಾನು ಬರಕಿಲ್ಲ ಕಲ, ನಂಗೆ ಇಷ್ಟ ಇಲ್ಲ ಅಂದ್ಮೇಲೆ ಇಷ್ಟ ಇಲ್ಲ. ನಾನೇನಿಕ್ಲ ಬರನೆ?
ಅಲ್ಲ ಕಣವ, ಅದು ಏನಕ್ಕೆ ಹಂಗೆ ಆಡ್ತಿದ್ದಿ ನೀನು? ಸರಿ ಬಾಯ್ಲಿ, ಏನಾರು ಅಂದಿದ್ರೆ ತಪ್ಪಾಯ್ತು. ಬಾಯ್ತು, ಒಂದ್ಸಲ ಕೂಸು ನೋಡ್ಕೊ ಬಂದ್ಬಿಡಕಾಯ್ತದೆ, ಆಮೇಲೆ ಬೇಕಾದ್ರೆ ಹೋಗೋದು ಬೇಡ. ಇದು ಒಂದ್ಸಲ ಬವ್ವ.
ಏ ಒಲಲ್ಲ ಹೋಗು, ಮಾಡೋ ಕೆಲ್ಸದ್ರೆ ಮಾಡ್ ನಡಿ. ನಂಗೆ ಬಾರಿ ಕೆಲಸ ಬೇಕತ್ತೆ, ಬರಕಿಲ್ಲ ಐಕಿಲ್ಲ.
ಸರಿ, ಏನು ಕೆಲಸ ಇದ್ದದು? ಸರಿ, ಯಾವತ್ತು ಪುರ್ಸೋತದಿ?
ಇನ್ನ ಸುಮಾರು ದಿವಸ ಕಂಡ ಪುಡ್ಸೋದೈಕಿಲ್ಲ, ನಂಗೆ ಕೆಲಸ ಅವೇ.
ಯಾವಾಗ ಅದು ಇಂಥ ಕೆಲಸ ಇದ್ದದು? ಸರಿ ಬಾ, ಒತ್ತರೋದ್ ಕೆಲಸ ತಾನೇ, ಸಂಜೆ ಹೊತ್ತು ಹೋಗ್ಬಿಟ್ಟು ಒತ್ತರ್ನಾಗೆ ಬಂದ್ಬಿಡಕಾಯ್ತದೆ. ಅವಾಗ ಏ ಅದು ಒಂದು ತೋರ್ಸ್ಕೊಳ ಬುದ್ಧಿಯಾ? ಕೂಸ್ನುವೆ ಕೂಸ್ ನೋಡು. ಅಲ್ಲ ಕಣವ, ಅದು ನಿನ್ನ ಮೊಮ್ಮಗ ಕಣವ.
ಬುಡಪ್ಪ ಬುಡು, ನೋಡಿದ್ರಲ್ಲ ನಿಮ್ ಚಿಕ್ಕವ, ನಿನ್ ತಂಗಿ ತಾಯಿಗಿಂತ ಹೆಚ್ಚು ನಿಮ್ ಚಿಕ್ಕವ, ತಂಗಿ ಸ್ವಂತ ತಂಗಿಗಿಂತ ಹೆಚ್ಚು ನಿನ್ ತಂಗಿ, ನಿಮ್ಮಪ್ಪ ಎಲ್ಲ ನೋಡಿದ್ರು ಕದ್ ಬಿಡಪ್ಪ ಸಾಕು. ನಾನ್ ಬೇರೆ ಏನು? ಏ, ಇನ್ನೊಂದ್ಸಲಿ ನಾನ್ ಬೇರೆ ಏನಕ್ಕೆ ನೋಡನೆ? ಇಲ್ಲ ಕತೆ, ಹೋಗು. ಹೋಗ್ಬಿಟ್ಟು ನೀನೇ ನೋಡ್ಕೊಂಡು ಇನ್ನು 4 ದಿವಸ ಇದ್ಬಿಟ್ಟು ಬಂದಿದ್ದಿ, ಇನ್ನು 4 ದಿವಸ ಅಲ್ಲ, ಇನ್ನೊಂದು 4 ತಿಂಗಳು ಇದ್ಬಿಟ್ಟು ಹೋಗು. ನನಗೇನಪ್ಪ, ನನಗೇನು?
ಅವ ಬಾ, ಅವ್ರು ಏನಾರು ಅನ್ಕೋತಾರೆ ಕಣವ. ಒಂದ್ಸಲಿ ಹಂಗೆ ನೋಡ್ಕೊ ಬಂದ್ಬಿಡಕಾಯ್ತದೆ ಬಾ. ಅದೇನೋ ಇರೋದೇ ಬೇಡ ಬಾ, ಹೋಗ್ಬಿಟ್ಟು ಹಂಗೆ ನೋಡ್ಕೊಂಡು ಮಗ ಕಾಣಿಸ್ತಾ ಬಂದ್ಬಿಡ್ವೆ. ಹಿಂಗೆ ಆಟ ಮಾಡ್ಕೊಂಡು ಕೂತ್ಕೊಂಡ್ರದ ಯಾವತ್ತಾರುವೆ ಪಾರತಿಗೆ ನೀನು ಮಾಡಬೇಕು. ಸೊಸೆಯಾಗಿರೋ ಕಲ್ಲಿ ನಂದಿನಿ ಕೈಲಿ ಮಾಡಿಸ್ಕೊಳಕ್ಕದ? ಅವಳು ಗಂಡನ ಮನೆಗೆ ಹೋಗೋಳೆ. ಯಾವತ್ತಿದ್ರು ಪಾರತಿ ತಾನೇ ನೀನು ಕಷ್ಟ ತಗೋಕಾಗೋದು, ನಾ ತಾನೇ. ಮಗಿನ ನೋಡಕ್ಕೆ ಯಾಕಂಗೆ ಆಡ್ತಿದ್ದಿ? ಏನೋ ಸತ್ರು ಕಾಣಕ್ಕಿಲ್ವಂಗೆ?
ಇಲ್ಲ ಕಣಪ್ಪ ಇಲ್ಲ, ಅದಕ್ಕೆ ಸತ್ರು ನಂಗೆ ಕಾಣನೆ. ಒಂದ್ಸಲಿ ನಮ್ಮ ಮನ್ಸು ಒಡೆದೋಗ್ಬಿಟ್ರೆ ಯಾರ ಮೇಲೂ ಆಸೆ ಐಕಿಲ್ಲ ನಮಗೆ. ಹ್ಞೂ, ಮನ್ಸು ಒಡೆದೋಗ್ಬಿಟ್ಟದೆ ನಮಗೆ, ಯಾರ ಮೇಲೂ ಆಸೆನೂ ಇಲ್ಲ ಏನೂ ಇಲ್ಲ. ನನ್ನಂತೂ ಬಿಟ್ಬಿಡು.
ಅವ ಬಾಯ್ಲಿ, ಹೋದ್ರೆ ಹೋಯ್ತು, ಬುಟ್ಟಾಕ್ಬಿಟ್ಟು ಅದನ್ನೆಲ್ಲವ ಬಾಯ್ಲಿ. ಸುಮ್ಮನೆ ಒಂದ್ಸಲ ಹೋಗಿ ನೋಡ್ಕೊ ಬಂದ್ಬಿಡದ ಹೋಗ. ನಿಂದ ಅಮ್ಮಯ್ಯ ಕಣವ, ಬಾಯ್ಲಿ. ನಿಂದ ಅಮ್ಮಯ್ಯ ಕತೆ ಇದು. ಒಂದ್ಸಲ ಹೋಗೋದು ಬಂದ್ಬಿಡದ, ಇನ್ನೊಂದ್ಸಲ ಕೇಳಕ್ಕಿಲ್ಲ ಬಾ.
ನೋಡ್ಲಾ ನೋಡು, ಎಡ್ತಿ ಕೂಸ್ಕಾಗಿ ದಮ್ಮಯ್ಯ ಅಂತಿದ್ದಿ, ಅದೇ ಒಂಚೂರು ಚಿಗ್ರುಕೊಬಿಟ್ರೆ ನೀನು ನೀನ್ ಯಾರೋ ನಾನು ಯಾರೋ ಅಂತಿದ್ದಿ. ಗೊತ್ತಿಲ್ವಾ ನಿನ್ ಬುದ್ಧಿ ನನಗೆ? ಬರಕಿಲ್ಲ ಕಲ, ನಾನು ಬರಕಿಲ್ಲ.
ಅಲ್ಲ ಕಣವ, ಇದು ಯಾಕೆ ಹಿಂಗೆ ಹೊಟ್ಟೆ ಉರಿಸ್ತಾ ಇದೀನಿ ನಾನು? ನಾಡಿದ್ರಿಂದ ನೀನು 3 ದಿವಸ ಕೆಲ್ಸಕ್ಕೆ ಹೋಗ್ಬೇಕು, ಬಾ ನೋಡ್ಕೊ ಬಂದ್ಬಿಡಕಾಯ್ತದೆ. ಅಲ್ಲುವೇ ಪಾರ್ವತಿ ಅಂತಿದ್ದು, ಅತ್ತೆನೂ ಬಂದಿಲ್ಲ ನೋಡಕ್ಕೆ ಅಂತ ಅಂತಿದ್ಲು. ಏನಂತ ಹೇಳನೆ ಪಾರ್ವತಿಗೆ ಹೇಳಿದ್ರೆ ಹೆಂಗೋ ಅರ್ಥ ಮಾಡ್ಕೊತಾಳೆ, ಅವ್ರ ಮನೆಯವ್ರಿಗೆಲ್ಲ ಹೇಳಕ್ಕಾಗ್ತದ. ಬಾ ಒಂದ್ಸಲ ನೋಡ್ಕೊ ಬಂದ್ಬಿಡಕಾಯ್ತದೆ, ಏನೋ ಆಗಿದ್ದು ಆಗೋಯ್ತು, ಏನೂ ಮಾಡೋಕ್ಕಾಗಿಲ್ಲ, ಬಾ ಒಂದ್ಸಲ ನೋಡ್ಕೊ ಬಂದ್ಬಿಡಕಾಯ್ತದೆ ಬುವ್ವ. ಅಲ್ಲ ನಿನ್ನ ಮೊಮ್ಮಗನ್ ನೋಡಕ್ಕಂಗೆ ಆಡ್ತಿದ್ದೀರಾ?
ಅಯ್ಯೋ ಹೋಗಪ್ಪ, ನಮ್ಗೇನ್ ಮಾಡಕ್ಕೆ ಮೊಮ್ಮಕ್ಳು ಮೊಮ್ಮಕ್ಳು ಎಲ್ಲವ, ಈಗಲೇ ಜೀವನ ಸಾಕಾಗ್ಬಿಟ್ಟದೆ. ಮೊಮ್ಮಕ್ಳು ಬೇಡ, ಏನು ಬೇಡಕತ್ತೆ, ನೀವು ಚೆನ್ನಾಗಿರಿ ಹೋಗಿ.
ಅಲ್ಲ ಕಣವ, ಇದು ಏನವ ಹಿಂಗೆ ಮೊಂಡ್ ಮೊಂಡಿ ಥರ ಆಡ್ತಿದ್ಯಲ್ಲವ, ಹೇಳಿದವ್ಸಿ ಅರ್ಥ ಮಾಡ್ಕೊ ನೀನು. ಮೊಂಡು ಮೊಂಡು ಥರ ಆಡ್ತಿದ್ಯಲ್ಲ ಬುವ್ವ. ಬಾ ಬೈಲಿ ಹೋಗಿದ್ದು ಬಂದ್ಬಿಡಕಾಯ್ತದೆ. ಬೈಲಿ ಒಂದು 2,000 ಕೊಟ್ಟ ನೀನು ಖರ್ಚು ಒಂದು 2,000 ಕೊಡ್ತೀನಿ, ಖರ್ಚು ಮಾಡುವಂತೆ. ಬೈಲಿ ಹೋಗಿ ನೋಡ್ಕೊ ಬಂದ್ಬಿಡಕಾಯ್ತದೆ.
ಓಹೋ, ದುಡ್ಡಾಸೆ ತೋರಿಸ್ಬಿಟ್ರೆ ಬಂದ್ಬಿಡ್ತಾಳೆ ನಮ್ಮ ಅವ್ವ ಅನ್ಬಿಟ್ಟು ದುಡ್ಡಾಸೆ ತೋರಿಸ್ತಾ ಇದೀಯಾ? ಬೇಡಕತ್ತೆ ಹೋಲ, ನಿನ್ ದುಡ್ಡು ನನ್ಗೆ ಯಾಕೆ ಬೇಕು, ಬೇಕಾಗಿಲ್ಲ ಕತ್ತೆ. ಓಹೋ, ದುಡ್ಡಾಸೆ ತೋರ್ಸಕ್ ಬಂದಾನೆ, ದುಡ್ಡಾಸೆಯ ದುಡ್ಡಾಸೆ ತೋರಿಸ್ಬಿಟ್ಟು ಏನು ಬಂದ್ಬಿಡ್ತಾಳೆ ಅಂತ ನೀನು.
ಏ ಹಂಗಲ್ಲ ಕಣವ, ನೀನು ಖರ್ಚು ಗಿರ್ಚು ಕಾಯ್ತದೆ ಮುಡಿಕೋ, ಹಂಗೆ ಬಾ ನೋಡ್ಕೊ ಬಂದ್ಬಿಡಕಾಯ್ತದೆ ಅಂತ.
ನೋಡ್ತೀನಿ.
ಸರಿ ಯಾವಾಗ ಹೋಗೋದು?
ನಾನೇನು ಬರ್ತೀನಿ ಅನ್ನ ಯೋಚನೆ ಮಾಡಬೇಕು ನಾನು. ಈಗಲೇ ಬರೋಕ್ಕಾಯ್ಕಿಲ್ಲ, ಯೋಚನೆ ಮಾಡಬೇಕು. ಯಾವತ್ತು ಪುರ್ಸೊತ್ತದನು ಅವತ್ತೊಂದು ದಿವಸ ಹೋಗಿದ್ದು ಬರೋಕಾಯ್ತದ ತಕೋ.
ಸರಿ ಯಾವತ್ತು ಪುರ್ಸತ್ತದು ಹೇಳು.
ನೋಡ್ತೀನಿ ಕಲೆ, ಅದು ಯಾವತ್ತು ಪುರ್ಸೊತ್ತದೀನಿ ಅಂತ ನೋಡ್ತೀನಿ ತಾಳು. ಯಾವತ್ತು ಪುರ್ಸೊತ್ತದೀನಿ? ಈಗ ನಾಳಕ್ಕೂ ಇಲ್ಲ, ನಾಳಿದ್ದು ಇಲ್ಲ, ಆಚೆ ನಾಡಿದ್ದು ಇಲ್ಲ, ಆಚೆ ನಾಡಿದ್ದು ಇಲ್ಲ, ಆಚೆ ನಾಡಿದ್ದು ಇಲ್ಲ, ಮುಂದಿನ ತಿಂಗಳು ಇಲ್ಲ. ಆಗ ಹೊಸ ವರ್ಷ ತಿಂಗಳು ಬಂದ್ಬಿಡ್ತದೆ, ಆಮೇಲೆ ಸಂಕ್ರಾಂತಿ ಹಬ್ಬ ಬಂದ್ಬಿಡ್ತದೆ, ಆಮೇಲೆ ಊರ ಹಬ್ಬಗಳು ಬಂದ್ಬಿಡ್ತವೆ. ಲೋ, ಈಗ ಸದ್ಯಕ್ಕೆ ನಾನು ಪುರ್ಸೊತ್ತಾಯ್ಕಿಲ್ಲ ಕಲೆ.
ಬಾಬಾ ಏನು ತಮ್ಗೆ ಮಸೆ ಮಾಡ್ತಾಯಿದ್ದೀಯ ನೀನು? ಬಂದಿಯಾ ಬರೋಕಿಲ್ಲ ಅಷ್ಟಲ್ಲ ನೀನು?
ಅಯ್ಯೋ ಸರಿ ಬಿಡ್ಲ, ಅಷ್ಟು ಆಗರಿತಿದೆಯಲ್ಲ, ಯಾವತ್ತಾರು ಒಂದ್ ದಿವಸ ಈ ವಾರದಲ್ಲಿ ಹೋಗಿದ್ ಬರಕಾಯ್ತದ ಬಿಡು. ನಾನೇನೋ ಬರಂಗ್ ಸಿಕ್ತಿಲ್ಲ, ಇಷ್ಟು ಆಗರಿತಿದೆಯಲ್ಲ ಹತ್ಕೆ. ಇಷ್ಟು ಆಗರಿತಾನಲ್ಲ, ಏನು ಎತ್ತು ಬಿಟ್ಟಿವನಿಲ್ಲ ಮಗ ಅನ್ಕೊಂಡು ನೀನ ಹತ್ಕೆ ಕಣ್ಣಲ್ಲಿ ನೋಡಕ್ಕಾಯ್ಕಿಲ್ಲ. ಅದೊಂದ್ಸಲ ಬರ್ತೀನಿ, ಇನ್ನೊಂದ್ಸಲ ನಾನು ಅಲ್ಲಿಗೆ ಹೋಗೋದ ಇಲ್ಲಿಗೆ ಹೋಗೋದ ಅಂತ ಕರಿಬೇಡ. ನನ್ನ ಪಾಡಗ್ ನಾನು ಬಿಟ್ಬಿಡು, ಜೀವ ತೆಗಿಬೇಡ. ಆಮೇಲೆ ಅಲ್ಲಿಗೆ ಬಾ ಇಲ್ಲಿಗೆ ಬಾ ಹಂಗನ್ಕತ್ತಾರೆ ಹಿಂಗನ್ಕತ್ತಾರೆ ಅಂತ ನಾನು ಅವ್ರು ಅನ್ಕೊಳತ್ಕರೆ ಅಂತ ತಲೆ ಕೆಡ್ಸ್ಕೊಂಡು ನಿಂತ್ಕೊಳಕಿಲ್ಲ. ಏನೋ ಇಷ್ಟು ಆಗ ರೀತಿ ಇದೆಯಲ್ಲ ನೀನು, ಬೇದ್ಗಿಜ ಮಾಡ್ಬಿಡ್ಕೊಬಿಟ್ಟು ಅನ್ಬಿಟ್ಟು ಬರ್ತೀನಿ ಅಂತ ಹೇಳೋದು ಅರ್ಥ ಆಯ್ತಾ? ಆಮೇಲೆ ಇದನ್ನೆಯ ಇದು ತಗೊಬಿಟ್ಟು ಆಮೇಲೆ ಇದೇ ಒಂದು ಸರಿ, ಇದೇ ಒಂದು ಆಟ ಅಂತ ಇನ್ನೊಂದ್ಸಲ ಬರಕಿಲ್ಲ.
ಹ್ಞೂ ಸರಿ ಕತ್ ತಕೋ, ಹೋಗಿದ್ದು ಬರೋಕಾಯ್ತದೆ. ಇಲ್ಲಾಂದ್ರೆ ಅವ್ರು ಏನಾರು ಅನ್ಕೋತಾರೆ, ಯಾತಕ್ಕೆ ಬರ್ಲಿಲ್ಲ ನಿಮ್ಮ ಅವ್ವ ಅಂದ್ರೆ ಏನು ಕೇಳೋದು? ಇಷ್ಟೊತ್ತಿಗೆ ಹೋಗಿ ನೋಡ್ಬೇಕಾಯ್ತು. ಹರಿ ಏನೋ ಹೋಗಿಲ್ಲ ನೀನು, ಸರಿ ಬಿಡು.
ಸರಿ, ಖರ್ಚಿಗೆ ಕಾಸಿಲ್ಲ ಕದನೆ 2000 ಕೊಡ್ತೀನಿ ಅಂದಲ್ಲ, ಅದಕ್ಕೆ ಇನ್ನೊಂದು 1000 ಕೊಟ್ಬಿಟ್ಟು ಒಂದು 3000 ಕೊಟ್ಬಿಟ್ಟು ಹೋಗು.
ಅವ ಬ್ಯಾಡ ಅಂತಲ್ಲವ ನೀನು?
ಇಲ್ಲ ಕೊಟ್ಬಿಟ್ಟು ಹೋಗು, ನನಗೆ ಮೇಲಿಂದ ಉದ್ರದ ಕಾಸು ಖರ್ಚಿಗೆಲ್ಲವೇ? ಓ ಮಗ ಆಗಿ ಕೊಡ್ಬೇಕಲ್ಲ ನೀನು. ನೀನು ಕೊಟ್ರೆ ಕಾಸು ಇಲ್ಲಾಂದ್ರೆ ಎಲ್ಲಿಂದ ಬಂದದ್ದು ನನಗೆ? ಏನನ್ ಕೆಲ್ಸಕ್ಕೆ ಹೋದಿನ ಇಲ್ಲ ಅಲ್ಲಿಂದ ಇಲ್ಲಿಂದ ಹೊಲದಿಂದ ಮನೆಯಿಂದ ಅತ್ತಯಿಂದ ಇತ್ತಿಂದ ಏನು ಆದಾಯ ಬಂದದ? ಓ ಚೆನ್ನಾಗದೆ ನೋಡಿದ್ರೆ ಮಗನ ಕೈನ ನೆಚ್ಕೊ ಕೂತೀವನಿ, ಏನ್ ಮಾಡಕ್ಕೆ ಅಂತ ಏನ್ ಮಾಡಕ್ಕೆ ಅಂತ. ತತ್ತ ಒಂದ್ 3000 ರೂಪಾಯಿ.
ಹ್ಞೂ ಸರಿ ಕತ್ ಬಿಡು, ಕೊಡ್ತೀನಿ. ಯಾವತ್ತು ಹೋಗೋದು?
ನಾಳೆ ಹೋಗಕ್ಕಾಯ್ತದ ಬಿಡು, ನಾಳೆ ಹೋಗದ ಹೋಗಿ ನೋಡ್ಕೊ ಬಂದ್ಬಿಡಕಾಯ್ತದೆ. ನಾನಂತೂ ಉಳ್ಗಿಲ್ಕೊಳಕಿಲ್ಲ ಅಲ್ಲಿ, ಹೋಗಿ ಹಂಗೆ ಮುಖ ನೋಡ್ಕೊಂಡು ಬಂದ್ಬಿಡೋದು ಅಷ್ಟೇ. ನೀನು ಆಗರಿತಿದ್ದಿ ಅಂತ. ಇಲ್ಲಾಂತಿದ್ರೆ ನಾನಂತೂ ಬತ್ತೈತಿತ್ತಿಲ್ಲ, ದಮ್ಮಯ್ಯ ಜಪ್ಪಯ್ಯ ಅಂದ್ರೂ ಕಾಲಾಗ್ತಿತ್ತಿಲ್ಲ, ಇಷ್ಟು ಆಗರಿತಿದ್ಯಲ್ಲ ಅಂತ. ಏನೋ ನೀನು ಹೇಳ್ತೀಯ, ಏನು ಉಳ್ದೋಗವಳೆ ಅಂತ ಅವಳು ಬೇರೆ ನೋಡಕ್ ಹೋಗಣ, ಅವಳು ಮುಸುಡಿ ಕಂಡ್ರೆ ಹೈಕಿಲ್ಲ ನನಗೆ. ನೀನು ಏನೋ ನನ್ನ ಮಗ ಬೇರೆ ಮಾಡ್ಕೊಂಡನೋ ಹೆಂಗೋ ಅಂತ ಅಷ್ಟೇ.
ಹ್ಞೂ ಸರಿ ಕತ್ ಬಿಡವ, ನಾಳೆ ಕರ್ಕೊಯ್ತೀನಿ ಮತ್ತೆ.
ಈ ಮುಂಡೆದು ರಪ್ಪನಂಗೆ ಕ್ವಾಪೆಸ್ಟ್ ಮುಂಡೆದು. ಆಮೇಲೆ ಹುಚ್ಕಿಚ್ಚನಂಗೆ ಹಾಡ್ಬಿಟ್ಟನು, ಕೂಸ್ ನೋಡಕ್ ಬಂದಿಲ್ಲ, ಕೂಸ್ ನೋಡಕ್ ಬಂದಿಲ್ಲ ಅಂತ. ಕಷ್ಟ ಸುಖ ಮಡಿಕಬೇಕು ಇವನ್ನ, ಕಳ್ಕೊಳಕಾಯ್ಕಿಲ್ಲ. ಯಾರು ನಚ್ಕೊಂಡು ಜೀವನ ಮಾಡೋದು? ತಂದು ಕೊಡ್ತಾನಕ ಒಂದು 3000, 2000 ಕೊಟ್ಟಾನಂತೆ. 2000 ಇನ್ನ ಆಯ 2000 ಇಸ್ಕೊಳಕ್ಕೆ. ಇನ್ನೊಂದು ಸಾವಿರ ಕೇಳೋದು, ಇನ್ನೊಂದು 2000 ಕೇಳಬೇಕಾಯ್ತು. ನಂದ್ಗಿಂದಿನಿ ಬಂದರೆ ಅವಳಿಗೆ ಬಟ್ಟೆ ಗಿಟ್ಟ ಬರಿಯ ತಗೊಡ್ಬೋದಾಗಿತ್ತು. ತಾಳಪ್ಪ, ನೋಡಕ್ಕಾಯ್ತದೆ. ಸಂಜೆ ಗಂಟೆ ನನ್ನ ಮಗ, ನನ್ನ ಕೂಸು, ನನ್ನ ಕೂಸು, ನನ್ನ ಹೆಡ್ತಿ ಅಂತಾನೆ. ಹೆಂಗಾಗಿದ್ದದು ನೋಡೋದ ತಕೋ. ಏನು ಬೆಳ್ಳಿ ತಗಡಂಗೆ ಏನು ಚಿನ್ನದ ತಗಡಂಗೆ ಏನೋ ಹೊಳಿತಾ ಇದ್ದದು ಏನೋ ಎತ್ತು ಅಂತ. ಸೀಮ್ಗಿಲ್ದರ ಕೂಸು ನಾನು ನೋಡ್ಕೊ ಬಂದ್ಬಿಡ್ತೀನಿ ಹೆಂಗಿದೆ ಅದ್ರ ಮುಸುಡಿ ಅಂತ. ಏನೋ ಅವಳ ರವ್ವನ ಮುಸುಡಿನೇ ಹಂಗದೆ ಏನೋ ಅಂತ. ಒಂಚೂರು ಪರು ಚೆನ್ನಾಗಿದ್ರೆ ನನ್ನ ಮಗನಿಂದ ಚೆನ್ನಾಗಿರ್ತದೆ ಅಷ್ಟೇ ಯಾಕತ್ತೆ. ನಂದಿನಿ ಫೋನೇ ಮಾಡಿಲ್ಲ ತಾಳು. ಒಟ್ಕೊಂಡ್ಕೊಂಡು ನಂದಿನಿ ಫೋನ್ ಮಾಡಿದೆ, ಏನು ಮಾಡ್ತಿದ್ದಳು ಏನು ಎತ್ತ ಅಂತ. ಹೇಳಿನಿ, ಗಂಡನ ಜೊತೆಗೆ ಹೊಸಿ ಚೆನ್ನಾಗಿರು, ಮೊದ್ಲಂಗೆ ಮುನ್ಸ್ಕ ಪನ್ಸ್ಕ ನಿಂತ್ಕೊಬಿಟ್ಟಿ ಅಂತ. ಉಂಕನವ ಚೆನ್ನಾಗಿರುನಿ, ಮೊದ್ಲಂಗೆ ಆಡಕ್ಕಿಲ್ಲ ಅಂತ ಅವಳೆ. ನೋಡ್ಬೇಕು ಫೋನ್ ಮಾಡಿ. ಮೊದಲು ಬಿತ್ರಿನ ಮನೆಯಿಂದ ಹಾಚ್ಬೇಕು ಅಂತ ಹೇಳಿನಿ. ಅದನ್ನ ಅವಳು ನಾನು ಹೇಳಿದ ಮಾತೆ ತಲೆಗಾಕತ್ತಲ್ಲ. ಕೇಳಿದ್ರೆ ನೋಡ್ದ ತಳವ ನೋಡ್ದ ತಳವ, ಅದು ಮಾಡ್ತಾನೆ ಇದು ಮಾಡ್ತಾನೆ ಅಂತ ನಿಂತಿರ್ತಾಳೆ. ಏನು ಕಡ್ದಾಕ ಕೆಲಸ ಇದ್ದದ ಅವಳಿಗೆ? ಕಡ್ದಾಕಿ ತಪಕ ಕೆಲಸ. ನೆಟ್ ಫೋನಲ್ಲಿ ಮಾತಾಡು ಅಂದ್ರೆ ಆಮೇಲೆ ಮಾಡ್ತೀನಿ ಹಿಮೇಲೆ ಮಾಡ್ತೀನಿ ಅಂತಾಳೆ. ಅದು ಏನು ಮಾಡಾಳ ನನಗಂತೂ ಗೊತ್ತಿಲ್ಲ. ಹೋಗಿ ನೋಡ್ಕೊ ಬರೋದಂದ್ರೆ ನವೀನ ಬೇರೆ ಹೋಗ್ಬೇಡ ನೀನು ಹಂಗೆ ಹಿಂಗೆ ಅಂತ ಏನು ದೊಡ್ಡ ದೀರ್ನಂಗೆ ವಾರ್ನಿಂಗ್ ಬೇರೆ ಮಾಡ್ಬಿಟ್ಟವನೆ. ಅಲ್ಲಿ ಬೇರೆ ಬರಬೇಡ ಅಂತ ಅವ್ರು ಬೇರೆ ಅನ್ಬಿಟ್ಟವ್ರೆ. ಅದು ಯಾವ ಮುಖ ಓದ್ಕೋಗಾನೆ? ಅದು ಅಲ್ಲದೆ ಅವ್ರ ಮಾತು ಯಾರ ಮತ್ತೆ ಯಾರು ತಲೆ ಕೆಡ್ಸ್ಕೊಂಡರು ತಲೆಗೆ ಹಾಕೊಳಕಿಲ್ಲ. ನಂದಿನೂ ಬರಬೇಡ ಅನ್ಬಿಟ್ಟವಳೆ ನನ್ನ ಮಗಳು. ಇಲ್ಲ ಅಂದ್ರೆ ಇಷ್ಟು ಇಸ್ಕೊಂಡ ಇರಲ್ಲ ನನ್ನ ಮಗಳು. ಒಂದು ಮಾತ ಬಾ ಅನ್ಬಿಟ್ರೆ ಸಾಕು, ಅವತ್ತೆ ಓಡ್ಬಿಡ್ತೀನಿ. ಮುಂದುವರಿಯುವುದು ಹಂಗೆ. ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ. ಬರದ ಮತ್ತೆ.